ಈ ಲೋಕಸಭಾ ಈ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅಂತ.
ಮೊದಲು ಅವ್ರು ಮಹಾರಾಷ್ಟ್ರ ಸರ್ಕಾರ ನೋಡ್ಕೊಂತ ಹೇಳ್ರಿ, ಹೋಗಿ ಮಹಾರಾಷ್ಟ್ರದ ಸರ್ಕಾರ ಬೀಳ್ತಾ ಇದೆ ಅಲ್ಲಿ. ನಮ್ಮಲ್ಲಿ ಸರ್ಕಾರವನ್ನು ಇದು ಮಾಡಬೇಕಾದ್ರೆ ಅರವತ್ತು ಜನ ಶಾಸಕರು ಬೇಕು. ಉಲ್ಟಾ ಬಿ ಜೆ ಪಿಯವರು ಒಬ್ಬಿಬ್ಬರು ಶಾಸಕರು ಈಗಾಗಲೇ ನಮ್ಮ ಜೊತೆ ಇದ್ದಾರೆ, ನೋಡಿದ್ದೀರಿ, ನೀವು ಕೂಡ ಕಂಡಿದ್ದೀರಿ. ಜೆ ಡಿ ಎಸ್ನವರು ಭಾಳಷ್ಟು ಜನ ಇವತ್ತು ದಿವಸ ಇಲ್ಲಿ ನಮ್ಮ ಕಡೆ ಕಾಂಗ್ರೆಸ್ ಕಡೆ ಪಕ್ಷ ಸೇರ್ಬೇಕಂತಾರೆ. ಹೀಗಾಗಿ ನಮ್ಮಲ್ಲಿ ಅರವತ್ತು ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ಬೇಕಾಗ್ತದೆ. ನಮ್ಮಲ್ಲಿ ಒಬ್ಬರು ಶಾಸಕರು ಅಂಥವು ಮಂಡದಲ್ಲ. ಮಹಾರಾಷ್ಟ್ರದಲ್ಲಿ ಹಿಂದೆ ಆಗಿದ್ದಾಗ ಅದು ಟೂ ಥರ್ಡ್ ಮೆಜಾರಿಟಿ ಇತ್ತು, ಆ್ಯಂಟಿ ಡಿಫೆಕ್ಷನ್ ಆ್ಯಕ್ಟ್ ಲಾಗು ಆಗ್ತಿರ್ಲಿಲ್ಲ. ಇಲ್ಲಿ ಅರವತ್ತು ಜನ ಬೇಕು. ಹುಡುಗಾಟನ ಇದು. ಇಲ್ಲಿಕಂದ್ರೆ ನೀವು ಸರ್ಕಾರವನ್ನು ಇದು ಮಾಡಬೇಕು, ಟೂ ಥರ್ಡ್ ಮಾಡ್ಬೇಕಂದ್ರೆ ಇವತ್ತು ದಿವಸ ತೊಂಬತ್ತೈದು ಬೇಕು. ತೊಂಬತ್ತೈದು ಶಾಸಕರು ಸಿಗ್ತಾರೆ ಅವ್ರಿಗೆ, ಅರವತ್ತು ಜನ ಶಾಸಕರು ಸಿಗ್ತಾರೆ ಅವ್ರಿಗೆ. ನಮ್ಮಲ್ಲಿ ಯಾರು ಅಂಥ ಶಾಸಕರಿಲ್ಲ, ಒಬ್ಬರೇ ಒಬ್ಬರು ಶಾಸಕರು ಕೂಡ ಇವತ್ತು ಬಿ ಜೆ ಪಿಗೆ ಹೋಗುವಂಥ ಪ್ರಶ್ನೆ ಬಂದಿಲ್ಲ.
ಸರ್, ಶಾಸಕರು ಅಂದ ಕೂಡಲೇ ಈಗ ಶಾಸಕರು ಈಗ ಗ್ಯಾರಂಟಿಗಳ ಬಗ್ಗೆ ವಾಪಸ್ ಹೋಗಿ ತೆಗಿತಾರೆ ಅವರೆಲ್ಲ ಪರ್ಟಿಕ್ಯುಲರ್
ಸರ್, ನಿಮ್ಮಲ್ಲಿ
ಅದು ಚರ್ಚೆ ಮಾಡ್ತೀವಿ, ಗ್ಯಾರಂಟಿ ಯಾಕೆ ಎಷ್ಟು ಮಟ್ಟಿಗೆ ನಮಗೆ ಕೈ ಹಿಡಿತು, ಕಡಿಲಿ ಕೈ ಹಿಡಿಲಿಲ್ಲ, ಏನು ಯಾಕೆ ಅನ್ನೋದು ನಮ್ಮ ಪಕ್ಷದಲ್ಲಿ ಚರ್ಚೆ ಮಾಡ್ತೇವೆ, ಸರ್ಕಾರದಲ್ಲಿ ಚರ್ಚೆ ಮಾಡ್ತೇವೆ.
ಅಲ್ಲ, ವಾಪಸ್ ಏನಾದ್ರು ತಗೊಳ್ಳೋ ಸಾಧ್ಯತೆ ಇದಾವ?
ಅಂತ ಯಾವುದು ಕೂಡ ಈಗ ನಮ್ಮ ಮುಂದಿಲ್ಲ. ಈಗ
ಸರ್ ನಿಮ್ಮಲ್ಲಿ ಆಂತರಿಕವಾಗಿ ಸತೀಶ್ ಜಾರಕಿಹೊಳಿ ಸಿ ಎಂ ಆಗಬೇಕು ಅನ್ನೋ ಚರ್ಚೆ ಆಗ್ತಾಯಿದೆ, ಅವ್ರನ್ನ ಮುಂದೆ ಬಿಡ್ತಿದ್ದಾರೆ ನಿಮ್ಮದು.
ನೋಡಿ, ಎಲ್ಲರಿಗೂ ಆಸೆ ಇರ್ತದೆ, ಆಕಾಂಕ್ಷೆ ಇರ್ತದೆ, ಪಕ್ಷ ತೀರ್ಮಾನ ಮಾಡ್ತದೆ, ಯಾರು ನಮ್ಮ ಕೈಗೆಲ್ಲ. ಪಕ್ಷ ನೋಡಿ, ಒಂದು ಶಾಸಕರ ಬೆಂಬಲ ಬೇಕು. ಸೊ ನಮ್ಮ ಮುಖ್ಯಮಂತ್ರಿ ಆಯ್ಕೆ ಹೆಂಗೆ ನಡೀತಂದರೆ ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆ ಆಗ್ತದೆ, ಶಾಸಕ ಸಂಘದಲ್ಲಿ ಅಭಿಪ್ರಾಯ ಬರ್ತವೆ, ಅಭಿಪ್ರಾಯವನ್ನು ಒಳಗೊಂಡು ಕೇಂದ್ರದ ವೀಕ್ಷಕರಿರ್ತಾರೆ. ಅಂತಿಮವಾಗಿ ನಮ್ಮ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನಿತರ ಎಲ್ಲರೂ ಕೂಡ ಹೊಸ ನಿರ್ಧಾರ ತೆಗೆದುಕೊಳ್ತಾರೆ. ಈಗ ಆ ಪ್ರಶ್ನೆ ಬರೋದಿಲ್ಲ, ಯಾಕಂದರೆ ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾರೆ, ಇಲ್ಲಿ ಕುರ್ಚಿ ಖಾಲಿ ಇಲ್ಲ ಈಗ.
ಸರ್, ಈಗ ನಮ್ಮವರೇ ಕೇಂದ್ರದಲ್ಲಿ ದೊಡ್ಡ ಸಚಿವರಾಗಿದ್ದಾರೆ. ನಿಮ್ಮಲ್ಲಿ ಅನೇಕ ಕೈಗಾರಿಕಾ ಪಾಲಿಸಿಗಳು ಬರ್ತಂತ ಇನ್ನೂ ಬರ್ತಾನೆ ಜಾರಿ ಆಗ್ತಾಯಿಲ್ಲ.
ನೋಡಿ, ಈಗ ನಾವು ವಿಶೇಷವಾಗಿ ನಮ್ಮ ರಾಜ್ಯದವರೊಬ್ಬರು ಕೇಂದ್ರ ಕೈಗಾರಿಕೆ ಸಚಿವರಾಗಿದ್ದಾರೆ. ನಾವು ಅಪೇಕ್ಷೆ ಮಾಡ್ತೀವಿ ಅವರಿಂದ. ಈಗ ಸೆಮಿಕಂಡಕ್ಟರು ಈಗ ಮುಂದಿನ ಇದರಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಹ ಬೆಳವಣಿಗೆ ಆಗಬೇಕು. ಎಲ್ಲವೂ ಕೂಡ ಗುಜರಾತು ಆ ರಾಜ್ಯಗಳು ಹೋಗ್ತವೆ. ಇವತ್ತೊಂದು ಸಹ ನಮ್ಮ ಸಚಿವರು ಕೂಡ ನಾವು ಅವ್ರಿಗೆ ಹೇಳ್ತೇವೆ, ಇವತ್ತೊಂದು ದಿವಸ ನಮ್ಮ ರಾಜ್ಯಕ್ಕೆ ನೀವು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗೆ ಪ್ರಮೋಟ್ ಮಾಡೋಕ್ಕೆ ಕೇಂದ್ರ ಸರ್ಕಾರ ಒಂದು ಸ್ವಲ್ಪ ಆಸಕ್ತಿ ವಹಿಸ್ಕೋಬೇಕು ಅಂತ ಹೇಳ್ತೀವಿ. ಬಹುಶಃ ಸ್ಪಂದಿಸ್ತಾರಂತ ನಮ್ಮ ಭಾವನೆ ಇದೆ. ನನ್ನ ಭೇಟಿನೂ ಕೂಡ ಆಗ್ತಾಯಿದೆ, ನಾನು ಮೊನ್ನೆ ಫೋನಲ್ಲಿ ಮಾತಾಡಿದ್ದೀನಿ. ನಾನು ಅವ್ರನ್ನ ಭೇಟಿಯಾಗಿ ನಾವು ನಮ್ಮ ಏನು ಲಿಸ್ಟ್ ಆಫ್ ಬೇಡಿಕೆ ಇದಾವೆ, ಆ ಬೇಡಿಕೆನ ಅವ್ರು ಸಲ್ಲಿಸ್ತೀವಿ.
Okay sir.
Thank you.
Okay, thank you sir.